ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನಾವು ಈಗ ರೆಗ್ಯುಲರ್ ಆಗಿ ಟಾರ್ಗೆಟ್ ಸೀರೀಸ್ ಅನ್ನ ನೋಡ್ತಾ ಇದ್ದೀವಿ. ಆ ಟಾರ್ಗೆಟ್ ಸೀರೀಸ್ ಅಲ್ಲಿ ಈಗ ಆಲ್ರೆಡಿ ಎರಡು ಟಾರ್ಗೆಟ್ ಸೀರೀಸ್ ಅನ್ನ ನೋಡಿದೀವಿ. ಲೈಕ್ ನಾವು ಅದನ್ನ ನಮ್ಮ ಡೈಲಿ ಫುಡ್ ಟಾರ್ಗೆಟ್ ಅಂತ ಹೇಳ್ತೀವಿ. ಎರಡನೇದಾಗಿ ನಾವು ಸ್ಪಾಟ್ ಟಾರ್ಗೆಟ್ ಅಂತ ನೋಡಿದ್ವಿ. ಸೊ ಇಲ್ಲೂ ಸಹ ನಾವು ಮೂರನೇ ಟಾರ್ಗೆಟ್ ಅನ್ನ ನೋಡ್ತಾ ಇದ್ವಿ. ಅದು ಯಾವ್ದಂತ ಹೇಳಿದ್ರೆ ರಿಲೇಶನ್ಶಿಪ್ ಟಾರ್ಗೆಟ್. ಇಲ್ಲೂ ಸಹ ಅದು ಬರುತ್ತೆ. ನಾವೀಗ ಇದನ್ನ ಎಂಟ್ರಿ ಟೈಮಲ್ಲಿ ನೋಡಿದ್ದೀವಿ, ಅದೇ ತರ ನಾವು ಸ್ಟಾಪ್ ಲಾಸ್ ಅಲ್ಲೂ ನೋಡಿದ್ದೀವಿ, ಕರೆಕ್ಟ್ ಅಲ್ವಾ? ಅದೇ ತರ ಟಾರ್ಗೆಟ್ಗೂ ಬರುತ್ತೆ. ಅಂದ್ರೆ ಸಿಗೆ ಟಾರ್ಗೆಟ್ ಯಾವುದು ಅಂತ ಕೇಳಿದ್ರೆ ಪಿಗೆ ಸಿಗೆ ಟಾರ್ಗೆಟ್ ಬರ್ಬೇಕಾದ್ರೆ ಏನಾಗಬೇಕು? ಪಿಗೆ ಎಂಡ್ ಪಾಯಿಂಟ್ ರೀಚ್ ಆಗಿರ್ಬೇಕು, ಅಥವಾ ಅದು ಅಲ್ಲಿಂದ ಸಪೋರ್ಟ್ ತಗೊಳ್ತಿರ್ಬೇಕು. ನಾನು ಯಾರಿಗೆ ಹೇಳ್ತಾ ಇದ್ದೀನಿ? ಆಪ್ಷನ್ ಬೈಯರ್ಸಿಗೆ, ಓಕೆನಾ? ಆಪ್ಷನ್ ಬೈಯರ್ಸಿಗೆ ಸಿ ಟಾರ್ಗೆಟ್ ಯಾವುದು ಬೈ ಮಾಡಿದ ಟಾರ್ಗೆಟ್ ಅಂದ್ರೆ ಪಿ ಸಪೋರ್ಟ್ಗೆ ಹೋಗೋವರೆಗೂ ನಾವು ಸಿ ಅನ್ನ ಹೋಲ್ಡಲ್ಲಿ ಇಡುವಂಥದ್ದು. ಅದೇ ತರ ಪಿಗೆ ಟಾರ್ಗೆಟ್ ಯಾವುದು ಅಂತ ಕೇಳಿದ್ರೆ ಪಿಗೆ ಟಾರ್ಗೆಟು ಸಿ ಇ ಸಪೋರ್ಟ್ಗೆ ಹೋಗೋವರೆಗೂ, ಸರಿಯಾ? ಸಪೋರ್ಟ್ಗೆ ಹೋಗೋವರೆಗೂ ನಾವು ಸಿ ನ ಪಿ ನಲ್ಲಿ ಹೋಲ್ಡ್ ಮಾಡಿಡ್ಬೋದು. ಅದೇ ಆಪ್ಷನ್ ಸೆಲ್ಲರ್ಸ್ಗೆ ತಗೊಂಡ್ರೆ ಉಲ್ಟಾ, ಆಪ್ಷನ್ ಸೆಲ್ಲರ್ಸ್ಗೆ ತಗೊಂಡಾಗ ಉಲ್ಟಾ, ಅವ್ರಿಗೆ ಇದು ಸಪೋರ್ಟ್ ಹತ್ರ ಹೋಗ್ಬೇಕಾದ್ರೆ ಎಕ್ಸಿಟ್ ಆಗ್ತಾರೆ. ಆವಾಗ ಇದು ಇಲ್ಲಿ ಟಾರ್ಗೆಟ್ಗೆ ರೀಚ್ ಆಯ್ತು ಅಂತ ಆದಾಗ ಅಲ್ವಾ? ಇದು ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಒಂದನ್ನ ನೋಡಿ ಇನ್ನೊಂದನ್ನು ಅರ್ಥ ಮಾಡ್ಕೊಂಡು. ನಾನು ನಿಮಗೆ ಇದನ್ನ ಮೂರ್ನಾಲ್ಕು ಸಲ ಅರ್ಥ ಮಾಡಿಸಿದ್ದೀನಿ. ಇವೊಂದು ನಾವು ತಿರ್ಗಾ ಒಂದ್ಸಲಿ ರಿಪೀಟ್ ಮಾಡೋದು ಅಂತ ಆದ್ರೂ ನಾವು ಸಿ ಚಾರ್ಟನ್ನೇ ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಆದರೆ ನಮ್ಮ ಎಂಟ್ರಿ ಮೈಂಡ್ ಸೆಟ್ ಎಲ್ಲ ಪಿ ನಲ್ಲಿ ಇರುತ್ತೆ. ಅಂದ್ರೆ ಸಿ ಆ ಕಡೆ ಸಪೋರ್ಟ್ಗೆ ಬರ್ತಾ ಇದೆ, ಸ್ಟಾಪ್ ಲಾಸ್ಗೆ ಬರ್ತಾ ಇದೆ ಅಂದ್ರೆ ನಾನು ಸಿ ಪಿ ಪೊಸಿಷನಲ್ಲಿ ಇದ್ದೆ ಅಂತ ಆದ್ರೆ ನಾನು ಅದನ್ನ ಎಕ್ಸಿಟ್ ಮಾಡೋದು, ಅದನ್ನ ಕ್ಲೋಸ್ ಮಾಡುವಂತಹ ವ್ಯವಸ್ಥೆಗೆ ಬರುವಂಥದ್ದು. ಇದು ನಾನು ಮಾಡುವಂಥದ್ದು ರಿಲೇಶನ್ಶಿಪ್ ಅಲ್ಲಿ. ಅದೇ ತರ for example Nifty bank Nifty ನೋಡ್ತಿರ್ಬೇಕಾದ್ರೆ bank Nifty ಯಾವುದೋ ಒಂದು ಪರ್ಟಿಕ್ಯುಲರ್ ರೆಸಿಸ್ಟೆನ್ಸ್ಗೋ ಪರ್ಟಿಕ್ಯುಲರ್ ಸಪೋರ್ಟ್ಗೆ ಬರ್ತಾ ಇದೆ ಅಂತ ಹೇಳಿದಾಗ nifty ಯ ಪೊಸಿಷನ್ ಅನ್ನ ಎಕ್ಸಿಟ್ ಮಾಡೋದು, ಅಥವಾ nifty ಯಲ್ಲಿ ಯಾವುದೋ ಒಂದು ಸಪೋರ್ಟ್ಗೋ ರೆಸಿಸ್ಟೆನ್ಸ್ಗೋ ಬರ್ತಾ ಇದೆ ಅಂತ ಹೇಳಿದಾಗ ಸೆನ್ಸೆಕ್ಸ್ನ ಪೊಸಿಷನ್ ಅನ್ನ ಎಕ್ಸಿಟ್ ಮಾಡುವಂಥದ್ದು, ಅಥವಾ ಎರಡನ್ನು ಯಾವ್ದು ಬೇಕಾದ್ರೆ ವೈಸ ವರ್ಸ ಮಾಡ್ಬೋದು. ಅಂದ್ರೆ ಅದನ್ನ ನೋಡಿ ಇದನ್ನ, ಇದನ್ನ ನೋಡಿ ಅದನ್ನ, ಅಂದ್ರೆ ಒಬ್ರಿಗೊಬ್ರಿಗೆ ರಿಲೇಶನ್ಶಿಪ್ ಅನ್ನ ಬಿಲ್ಡ್ ಮಾಡ್ಕೊಳ್ಳೋದು. ಇಬ್ರು ಒಂದೇ ತರ ಹೋಗ್ತಾರೆ ಅಥವಾ ಇಬ್ರು ವಿರುದ್ಧವಾಗಿ ಹೋಗ್ತಾರೆ, ಕರೆಕ್ಟ್ ಅಲ್ವಾ? ವಿರುದ್ಧವಾಗೋ ದಿವಸಗಳು ತುಂಬಾ ಕಮ್ಮಿ. ಅಂದ್ರೆ ಆ ಕಡೆ nifty ಗ್ರೋ ಆಗ್ತಾ ಇದೆ, ಬ್ಯಾಂಕ್ nifty ಫಾಲ್ ಆಗ್ತಾ ಇದೆ, ಅಥವಾ ಸೆನ್ಸೆಕ್ಸ್ ಫಾಲ್ ಆಗ್ತಾ ಇದೆ. ಈ ರೀತಿ ಉಲ್ಟಾ ಆಗುವಂತ ಸಿಚುವೇಶನ್ಸ್ಗಳು ತುಂಬಾ ಕಮ್ಮಿ. ಆದ್ರೆ ಆ ಸಿಚುವೇಶನ್ ಫೇವರಬಲ್ ಆಗಿದ್ದಾಗ ಸಮ್ಟೈಮ್ಸ್ ನಮ್ಗೆ ಇಲ್ಲಿ ಎಲ್ಲಿ ಎಕ್ಸಿಟ್ ಆಗ್ಬೇಕು ಅಂತ ಗೊತ್ತಾಗಲ್ಲ. ಆವಾಗ ನಮ್ಗೆ ಅಲ್ಲಿ ಅದು ಹೆಲ್ಪ್ ಆಗುತ್ತೆ. ಇದು ಯಾವಾಗ ವರ್ಕ್ ಆಗುತ್ತೆ ಅಂದ್ರೆ ಆಲ್ ಟೈಮ್ ಹೈ ಅನ್ನ ಬ್ರೇಕ್ ಮಾಡೋ ಟೈಮಲ್ಲಿ. ಆಲ್ ಟೈಮ್ ಹೈ ಅನ್ನ ಬ್ರೇಕ್ ಮಾಡಿದ್ರೆ, for example Nifty all time high ಅನ್ನ ಬ್ರೇಕ್ ಮಾಡಿದೆ ಅಂತ ಇಟ್ಕೊಳ್ಳಿ.
nifty ಗೆ ನಾನು ಎಲ್ಲಿ ಎಕ್ಸಿಟ್ ಆಗ್ಬೇಕಂತ ನನಗೆ ಗೊತ್ತಿಲ್ಲ. ಆಲ್ ಟೈಮ್ ಹೈ ಬ್ರೇಕ್ ಮಾಡ್ಕೊಂಡು ಹೋಗ್ತಾ ಇದೆ. ನಾನು ಸಿ ತಗೊಂಡು ಕೂತಿದ್ದೀನಿ, ಆಲ್ ಟೈಮ್ ಹೈ ಬ್ರೇಕ್ ಮಾಡ್ಕೊಂಡು ಹೋಗ್ತಾ ಇದೆ. ನನಗೆ ಎಲ್ಲಿ ಎಕ್ಸಿಟ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆದರೆ ಬ್ಯಾಂಕ್ nifty ಯಾವುದೋ ಒಂದು ಪರ್ಟಿಕ್ಯುಲರ್ ಪ್ಲೇಸನ್ನು, ರೆಸಿಸ್ಟೆನ್ಸನ್ನು ಟಚ್ ಮಾಡಕ್ಕೆ ಬರ್ತಾ ಇದೆ, ರೆಸಿಸ್ಟೆನ್ಸನ್ನು ಟಚ್ ಮಾಡಕ್ಕೆ ಬರ್ತಾ ಇದೆ. ಸೊ ಇದು ರೆಸಿಸ್ಟೆನ್ಸನ್ನು ಟಚ್ ಮಾಡಕ್ಕೆ ಬರಬೇಕಾದ್ರೆ ನಾನು ಇಲ್ಲಿ ಪೊಸಿಷನ್ನ ಎಕ್ಸಿಟ್ ಮಾಡೋದು. ಅರ್ಥ ಆಯ್ತಾ? ಅಂದರೆ ಇಲ್ಲಿ ರೆಸಿಸ್ಟೆನ್ಸ್ ಟಚ್ ಆಗ್ತಾ ಇದೆ ಅಂತ ಆದರೆ ನನಗೆ ಇಲ್ಲಿ ಎಕ್ಸಿಟ್ ಪಾಯಿಂಟ್ ಬಂತಂತ ಅರ್ಥ. ಅದೇ ಥರ ಉಲ್ಟಾ, ಅಂದರೆ ಬ್ಯಾಂಕ್ nifty ನ ನಾನು ತಗೊಂಡಿದ್ದೀನಿ ಆಲ್ ಟೈಮ್ ಹೈಯಲ್ಲಿ ಅಂತಿದ್ರೆ nifty ನ ಅಬ್ಸರ್ವ್ ಮಾಡ್ತಾ ಇರ್ತೀನಿ. nifty ಪರ್ಟಿಕ್ಯುಲರ್ ಜಾಗಕ್ಕೆ ಬಂದಾಗ ಬ್ಯಾಂಕ್ nifty ಯನ್ನು ಎಕ್ಸಿಟ್ ಮಾಡ್ತೇನೆ. ಸರಿಯಾ? ಇದು ಎರಡನ್ನು ನಾವು ನೋಡ್ಕೊಂಡು ಮಾಡುವಂತಹ ವ್ಯವಸ್ಥೆಗೆ ರಿಲೇಶನ್ಶಿಪ್ ಟಾರ್ಗೆಟ್ ಅಂತ ಹೇಳ್ತಾರೆ. ರಿಲೇಶನ್ಶಿಪ್ ಟಾರ್ಗೆಟು ಸಿನು ಪಿನು ಅದೇ ಥರ ಮಾಡ್ತಾರೆ. ಅದೇ ಥರ nifty, ಬ್ಯಾಂಕ್ nifty ನ ಅದೇ ಥರ ಮಾಡ್ತಾರೆ. ಕೆಲವು ಟೈಮಲ್ಲಿ ಏನಂತ ಹೇಳಿದ್ರೆ ಕಮಾಡಿಟೀಸ್ ಅನ್ನು ಇಂಡೆಕ್ಸ್ ಅನ್ನು ಒಂದು ಮಾಡಿ ಮಾಡೋಂಥವ್ರು ಇದ್ದಾರೆ. ಕಮಾಡಿಟೀಸ್ ಚೆನ್ನಾಗಿ ಮೂವ್ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ಕಡೆ nifty ನೂ ಮೂವ್ ಆಗುತ್ತೆ ಅಂತ ನೋಡೋಂಥವ್ರು ಇದ್ದಾರೆ. ಸೊ ಇದನ್ನ ಒಂದಕ್ಕೊಂದು ರಿಲೇಶನ್ಶಿಪ್, ಅದನ್ನ ಅಬ್ಸರ್ವ್ ಮಾಡಿ ಯಾರು ತುಂಬಾ ಅನಾಲಿಸಿಸ್ ಮಾಡಿರ್ತಾರೋ ಅಂಥವ್ರಿಗೆ ಇದು ಗ್ರಿಪ್ ಸಿಗುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ. ಇನಿಷಿಯಲ್ ಸ್ಟೇಜಸ್ ಇರೋರ್ಗೆ ಇದೆಲ್ಲ ಯೂಸ್ ಆಗಲ್ಲ. ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಯೂಸ್ ಆಗೋದು daily food. Daily food target ಏನಿದೆ ಅದು ಇನಿಷಿಯಲ್ ಸ್ಟೇಜಸ್ ರಿಟೇಲರ್ಗೆ ಯೂಸ್ ಆಗುವಂಥದ್ದು. ಇದೆಲ್ಲ ಸ್ವಲ್ಪ ದುಡ್ಡಿದ್ದು ಅಡ್ವಾನ್ಸ್ ಅಲ್ಲಿ ಕಲ್ತವ್ರಿಗೆ ಇದು ಯೂಸ್ ಆಗುವಂಥದ್ದು ಅಂತ ಹೇಳ್ತಾ, ಇದ್ರ ಬಗ್ಗೆ, ಈ ಪ್ಯಾಟರ್ನ್ ಬಗ್ಗೆ ನಿಮ್ಮ ಅನಿಸಿಕೆ ಏನು, ನಿಮಗೆ ಏನು ಅನಿಸ್ತಿದೆ ಇದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ. ಜಾಸ್ತಿ ಏನಾರು ಡೌಟ್ಸ್ಗಳಿತ್ತಂದರೆ ಟೆಲಿಗ್ರಾಮಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಸೀರೀಸ್ ಇದೆ, ಅಂದರೆ ಇದ್ರ ಇನ್ನೊಂದು ಪ್ಯಾಟರ್ನ್ಗಳಿವೆ. ಈಗ ನಾವು ಇದುವರೆಗೆ ನೋಡಿದಂಥದ್ದು ಮೂರೇ ಮೂರು ಪ್ಯಾಟರ್ನ್, ಇನ್ನೂ ಎರಡು ಪ್ಯಾಟರ್ನ್ ಇದೆ. ಆ ಎರಡು ಪ್ಯಾಟರ್ನ್ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀವಿ ಅಂತ ಹೇಳ್ತಾ ಈ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.